ಎಲ್ಲರಿಗೂ ನಮಸ್ಕಾರ. ಇವತ್ತ ಆಲೂ ಗ್ರೇವಿ ಹೆಂಗೆ ಮಾಡೋದು ನೋಡ್ಕೊಂಬರೋಣಂತ. ಮೊದ್ಲಿಗೆ ನಾನು ಜಾರಿಗೆ ಹಸಿ ಮೆಣಸಿನ್ಕಾಯಿ, ಹಸಿ ಕೊಬ್ಬರಿ, ಬೆಳ್ಳುಳ್ಳಿ, ಚಕ್ಕಿ, ಲವಂಗ, ಏಲಕ್ಕಿ, ಜೀರಿಗೆ, ಕೊತ್ತಂಬರಿ, ಅರಿಶಿಣ, ಶುಂಠಿ, ಗರಂ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಸಣ್ಣಗೆ ರುಬ್ಬಿ ಇಟ್ಕೊಂಡಿನಿ. ಆಮೇಲೆ ಇನ್ನೊಂದು ಕಡೆ ಗ್ಯಾಸ್ ಮೇಲೆ ಕುಕ್ಕರ್ದಾಗ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿನಿ. ಎಣ್ಣೆ ಕಾದಾದ್ಮೇಲೆ ಉದ್ದಗ ಕಟ್ ಮಾಡಿರೋ ಈರುಳ್ಳಿನ ಹಾಕಿ ಹಸಿ ವಾಸನೆ ಹೋಗುವವರೆಗೂ ಬೇಯಿಸ್ಕೊತೀನಿ. ಇದು ಬೆಂದಾದ್ಮೇಲೆ ರುಬ್ಬಿದ ಮಸಾಲೆನೂ ಹಾಕಿ 2-3 ಸೆಕೆಂಡ್ ಬೇಯಿಸ್ಕೊಂಡು ಇದಕ್ಕೆ ದೊಡ್ಡಗ ಕಟ್ ಮಾಡಿರೋ ಆಲೂಗಡ್ಡಿನ ಹಾಕ್ಕೊತೀನಿ. ಮತ್ತು ಟೊಮ್ಯಾಟೊ, ನೆನೆಸಿದ್ದ ಕಡ್ಲಿಕಾಳುನು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ನೀವು ವೆಜಿಟೇಬಲ್ಸ್ ಯಾವಾರು ಇದಕ್ಕೆ ಹಾಕ್ಕೋಬೋದು. ಕ್ಯಾರೆಟ್, ಬೀನ್ಸ್ ಹಾಕ್ಕೊಂಡು ಸ್ವಲ್ಪ ಇದಕ್ಕೆ ನೀರು ಹಾಕಿ 2 ಸೀಟಿ ಆಗುವಷ್ಟು ಇದನ್ನು ಬೇಯಿಸ್ಕೊತೀನಿ.
ನಿಮಗೂ ಈ ವಿಡಿಯೋ ಇಷ್ಟ ಆಗಿತ್ತಂದ್ರ ನೀವು ಒಮ್ಮನ್ಯಾಗ ಟ್ರೈ ಮಾಡಿ ನೋಡ್ರಿ ಮತ್ತ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗೇತಿ ಅಂತೇಳಿ. ಈ ಆಲೂ ಗ್ರೇವಿ ಅಂಕ್ರು ಬಿಳಿ ಹೋಳ್ಗಿ ಜೊತೆ ತಿನ್ನಾಕ ಭಾಳ ಟೇಸ್ಟ್ ಆಗಿರ್ತೈತಿ ನೋಡ್ರಿ.